Guys, welcome back to my channel. So ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ತೀರಾ, ನಾನು 3 ವರ್ಷದಿಂದ ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ HR ಆಗಿ. ಸೊ ಆ ಕಂಪ್ನಿನ ನಾನು ರಿಸೈನ್ ಮಾಡಿದ್ದೀನಿ ಆ್ಯಂಡ್ ಇವತ್ತು ಲಾಸ್ಟ್ ಡೇ ನಂದು. ಆ್ಯಂಡ್ ಏನೆಲ್ಲ ಆಯಿತು ಅಂತ ಈ ವ್ಲಾಗಲ್ಲಿ ನೋಡ್ಕೊಂಡು ಬನ್ನಿ.
Hello guys, welcome back to my channel. So this is yet another office vlog. So ನೀವು ತುಂಬ ಇಷ್ಟಪಡ್ತೀರಾ office vlog and team outing, ಅದು ಇದೆಲ್ಲ ತುಂಬ ಇಷ್ಟಪಡ್ತಿದ್ರಿ. But this is not that happiest vlog I could say. ಯಾಕಂತ ಹೇಳಿದ್ರೆ ಇವತ್ತು Allegis Global Solutionಲ್ಲಿ ನಂದು ಲಾಸ್ಟ್ ವರ್ಕಿಂಗ್ ಡೇ. ಆ್ಯಂಡ್ ಈ ಕಂಪ್ನಿಯಲ್ಲಿ ನಾನು 3 ವರ್ಷದಿಂದ ಇದ್ದೆ. ಆ 3 ವರ್ಷದಲ್ಲಿ ತುಂಬ ಫ್ರೆಂಡ್ಸ್ ಆದರು, ತುಂಬ ಜನರು ಕಂಪ್ನಿ ಬಿಟ್ಟು ಹೋದರು, ಆದರೂ ಕಾಂಟ್ಯಾಕ್ಟಲ್ಲಿದ್ದಾರೆ. ಕೆಲವರು ಇನ್ನೂ ಇದ್ದಾರೆ ಆ್ಯಂಡ್ ತುಂಬ ನನ್ನ ಮಿಸ್ ಮಾಡ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ. ಯಾ, ಜೀವನದ ಜರ್ನಿ ಅಂತ ಹೇಳಿದರೆ, ಪಯಣ ಅಂತ ಹೇಳಿದರೆ ಹಾಗೆ ತಾನೇ, ತಿರುವು ಇರುತ್ತೆ, ಅದನ್ನು ನೋಡ್ಕೊಂಡು ನಾವು ಮುಂದೆ ಹೋಗಬೇಕು. ಆಲ್ಸೋ ಜೀವನ ಅಂದರೆ ಪಯಣನೇ. It's not like ನೀವು ಅಲ್ಲೇ ನಿಂತ್ಕೊಳ್ಳೋಕೆ ಯಾವತ್ತೂ ಆಗಲ್ಲ, ಜರ್ನಿ ಇರುತ್ತೆ. ಸೊ ಯಾ, <laughs> ನಿನ್ನೆ ಆಫೀಸಿಗೆ ಹೋಗಿದ್ದೆ ನಾನು ಆಫ್ಟರ್ ಲಾಂಗ್ ಟೈಮ್. ನಮಗೆ ನೋಟಿಸ್ ಪೀರಿಯಡಲ್ಲಿ ಮನೆಯಿಂದ ಕೆಲಸ ಮಾಡ್ಬೋದಿತ್ತು. ಸೊ ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ನಿನ್ನೆ ಆಫೀಸಿಗೆ ಹೋದಾಗ ಆಲ್ಮೋಸ್ಟ್ ಎಲ್ಲರೂ ತುಂಬ ಬೇಜಾರು ಪಡ್ಕೋತಾ ಇದ್ರು, ಯಾರು ಏನಕ್ಕೆ ಹೋಗ್ತಾ ಇದೆಯಾ, ಹಂಗೆ ಹಿಂಗೆ ಅಂತ. ಸೊ ಅದಾದ ನಂತರ ಇವನ್ I was like, <laughs> ಈ ಥರ ಎಲ್ಲ ಹೇಳಿದರೆ ಇನ್ನೂ ಇಮೋಷ್ನಲ್ ಆಗ್ತೀವಲ್ಲ. ಫಸ್ಟ್ ಆಫ್ ಆಲ್ ನಾನು ತುಂಬ ಇಮೋಷ್ನಲ್. ಆ್ಯಂಡ್ ಈ ಥರ ಯಾರಾದರೂ ಹೇಳಿದರೆ, ನನ್ನೊಬ್ಳು ಫ್ರೆಂಡ್ ಇದ್ದಾಳೆ ಪ್ರೇರಣಾ ಅಂತ, ಬೆಸ್ಟ್ ಫ್ರೆಂಡ್ ಆಫೀಸಲ್ಲಿ, ಅವಳು ಫುಲ್ ಹತ್ಬಿಟ್ಲು. I was like please ಅಳಬೇಡ ಅಳಬೇಡ, because ಇವಾಗಲೇ ನಂಗೆ ಯೋಚನೆ ಮಾಡಿದಾಗಲೇ I'm feeling like crying ಆಯಿತಾ. ಯಾಕಂದರೆ it's not a small journey ಅಲ್ವಾ. ಸೊ ಇಷ್ಟು ವರ್ಷದಿಂದ ಒಂದು ಕಂಪ್ನಿಯಲ್ಲಿದ್ದು ಏನಕ್ಕೆ ರೀಸನ್ ಅಂತ ನಿಮ್ಗೆಲ್ರಿಗೂ ಗೊತ್ತಾಗಬೇಕು ಅಂತ ಇರ್ಬೋದು. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋ ಎಂಡ್ ತನಕ ನೋಡಿ. ನನ್ನ ಇವತ್ತು ಆಫೀಸಲ್ಲಿ ಏನೆಲ್ಲ ಆಗುತ್ತೆ, ಏನೆಲ್ಲ ಸಿಚುವೇಶನ್ ನಾನು ಫೇಸ್ ಮಾಡ್ತೀನಿ, ಆದರೆ ನನ್ನ ಫ್ರೆಂಡ್ಸ್ದೇ. ಸೊ ತುಂಬ ಜನ ಬೇಜಾರು ಪಡ್ಕೋಬೋದು ಆ್ಯಂಡ್ ಗುಡ್ ವಿಶಸ್ ಕೊಡ್ಬೋದು, ಅದನ್ನೆಲ್ಲ ತೋರಿಸ್ತೀನಿ. ಸೊ ಬನ್ನಿ, ಏನು ಹೇಳ್ಬೇಕಂತಲೇ ಗೊತ್ತಿಲ್ಲ. ಫಸ್ಟ್ ಟೈಮ್ ನಂಗೆ ನನ್ನ ವ್ಲಾಗಲ್ಲಿ ಏನು ಮಾತಾಡ್ಬೇಕಂತಲೇ ಅರ್ಥ ಆಗ್ತಿರೋ ಅಂತ situation. Welcome to my channel.
Yeah, office ಹೋಗಿದ ತಕ್ಷಣವೇ ಇವತ್ತು ನನ್ನ ಲಾಸ್ಟ್ ಡೇ ಅಲ್ವಾ. ಸೊ ನಂಗೆ ಏನೆಲ್ಲ ಆಸೆ ಇತ್ತು, ಏನು ನಮ್ಮ ಕ್ಯಾಂಟೀನಲ್ಲಿ ನಂಗೆ ಜ್ಯೂಸ್ ತುಂಬ ಇಷ್ಟ ಆಗ್ತಿತ್ತು. ಆ್ಯಂಡ್ ನಮ್ಮ ಆಫೀಸ್ ಹೊರಗಡೆ ಒಂದು ವಡಾಪಾವ್ ಶಾಪ್ ಇತ್ತು. I love vada pav ಆಯಿತು, ಅಲ್ಲಿದ್ದು ಬಜ್ಜಿ ವಡಾಪಾವ್ ತುಂಬ ಇಷ್ಟ. ಸೊ ಅದನ್ನೆಲ್ಲ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. Because ನಾನಿರೋ ಮನೆಯಿಂದ ನಮ್ಮ ಆಫೀಸ್ ಹೋಗಬೇಕು ಅಂತ ಹೇಳಿದರೆ 1.5-2 ಅವರ್ಸ್ ಬೇಕಾಗುತ್ತೆ. ಸೊ ನಾನು ನನ್ನ ಬೆಸ್ಟ್ ಫ್ರೆಂಡ್ ರಕ್ಷಿತಾ, ಆಫೀಸಲ್ಲಿ ನನಗೆ ತುಂಬ ಫ್ರೆಂಡ್ಸ್ ಇದ್ದಾರೆ. ನಾನು ಹೇಳಿಲ್ವಾ, ನಂಗೆ ಎಲ್ಲರೂ ಫ್ರೆಂಡ್ಸೇ. ಸೊ ಮುಂದೆ ನೀವು ನೋಡ್ಬೋದು. ಆ್ಯಂಡ್ ಇದು ನಮ್ಮ ಆಫೀಸ್ ಹೊರಗಡೆ. If you are coming this side ಅಲ್ಲ, BTM ಸೈಡಲ್ಲಿ ನೀವು ಬಂದರೆ this is awesome ಅಂತಲೇ ಹೇಳ್ಬೋದು. ನೀವು ಇಲ್ಲಿ ಹೋಗಿ, ಇವ್ರು ಕುಂದಾಪುರದವರಂತೆ. The shop ನಾನೀಗ ಹೋಗ್ತೀನಿ ನೋಡಿ. It's small ಒಂಥರ ಸ್ಟಾಲ್ ಥರ ಆಯಿತಾ. ಗಾಡಿಯಲ್ಲೇ ಇವರು ಬಜ್ಜಿ ಬೋಂಡ ಎಲ್ಲ ಮಾಡ್ತಾರೆ. ಇವ್ರು ನಮ್ಮ ಊರವರೇ, ಕುಂದಾಪುರದವರು. ಸಖತ್ತಾಗಿ ವಡಾಪಾವ್ ಮಾಡ್ತಾರೆ ನಿಜವಾಗ್ಲೂ. It's too too yummy. ಇವಾಗ ನಂಗೆ ವೀಡಿಯೋ ನೋಡಿದಾಗ ಇನ್ನೂ ಆಸೆ ಆಗ್ತಾ ಇದೆ. ಆ್ಯಂಡ್ ಇದು ನನ್ನ ಬೆಸ್ಟ್ ಫ್ರೆಂಡ್ ಪ್ರೇರಣಾಗೆ ಪ್ಯಾಕ್ ಮಾಡಿ ನಾನು ತಗೊಂಡು ಹೋಗ್ತಾ ಇದ್ದೀನಿ. ಈವನ್ she loves that ಆಯಿತಾ. ಆ್ಯಂಡ್ ಇದು ನೋಡ್ಕೋಬೋದು, ಹಿಂದಿನ ದಿನ ಆಫೀಸಲ್ಲಿ ಪ್ರೇರಣಾ ವಾಸ್ ಕ್ರೈಯಿಂಗ್, ನಾನು ನಾಳೆಯಿಂದ ಆಫೀಸಿಗೆ ಬರಲ್ಲ ಅಂತ. ಅವರು ನನ್ನ ಬಗ್ಗೆ ಚೂಚೂರು ಮಾತಾಡ್ತಿದ್ರು, ಅದ್ರಲ್ಲಿ I could record ಪ್ರೇರಣಾದ್ ಮಾತ್ರ. ಸೊ ನೋಡಿ ಕೇಳಿ.
Conversation with Shruti, like, why aren't you speaking?
Shruti.
But after I got to sit with Sandhya, we are like, we mostly used to talk only. <laughs> And like in between we are discussing, like, let's work a little bit, then we will talk later.
Let's work now.
<laughs> Till like that happens.
Now something you have to find the backfill now for you.
Yeah.
Meeting ಎಲ್ಲ ಮುಗಿಸಿ ನಾನು ನನ್ನ ಪ್ಲೇಸಲ್ಲಿ ಬಂದು ಕುತ್ಕೊಂಡಿದ್ದೆ, ಬೇಯಲ್ಲಿ ಬಂದು ಕುತ್ಕೊಂಡಿದ್ದೆ. ಆ್ಯಂಡ್ ನನಗೆ ಸರ್ಪ್ರೈಸಸ್ಗಳು ಕಾದಿತ್ತು. And this was the first surprise from two sweethearts, Deepika and Prerana.
Take a photo.
ನೋಡಿ ನೀವು.
See, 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 see. Because you are very different than everyone else.
Yeah, so you're a unicorn basically.
You deserve a unicorn.
So we got that for you, and earrings is because you go for
She didn't even see that. See. Are you trying to cry?
this is No, I'm feeling like crying.
I'll stay.
Okay, this is because you go to all, events and all.
Events. You can always dress up pretty.
So you can always dress up pretty. Like you like earrings.
Was too emotional. ಅಂದರೆ ನನಗೆ ಗಿಫ್ಟ್ಸು ಸರ್ಪ್ರೈಸಸ್ ತುಂಬ ಇಷ್ಟ. I was like, oh my God, last day ಆಗಿ ಈ ಥರ ಏನಕ್ಕೆ ಮಾಡ್ತೀರಾ ಅಂತ.
Don't cry.
Okay, don't cry. <laughs> Yeah, I'm not crying. I'm so
Second surprise.
Thank you.
ಹೋಗ್ಬೇಡ Harsha.
Best for your future.
Thank you. Thank you so much. We'll miss you.
Sure.
All your serious stories.
ಕೂಡ ನನ್ನ ಲೈಫಲ್ಲಿ ಈ ಕಂಪ್ನಿಲಿ ಯಾರು ತುಂಬ ಇಂಪ್ಯಾಕ್ಟ್ ಮಾಡಿದ್ದಾರೆ ಅವ್ರಿಗೋಸ್ಕರ ಅಂತ ಒಂದು ಲೆಟರ್ ಆ್ಯಂಡ್ ಒಂದು ಕೀಬಿನ್ ಚಾಕ್ಲೇಟ್ ಕೊಟ್ಟಿದ್ದೆ.
Oh, you just blinking back.
What have you bought for me?
ಇವ್ರನ್ನ ನೀವು ನನ್ನ ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರ, ನನ್ನ ಕ್ಯಾಬ್ಮೇಟ್ ಇವರು ಆ್ಯಂಡ್ ಸ್ವೀಟೆಸ್ಟ್ ಪರ್ಸನ್ ಅಂತಲೇ ಹೇಳ್ಬೋದು. ಇವ್ರ ಬರ್ಡೇಗೆ ಇವ್ರು ನಮ್ಗೆ ₹1 ಚಾಕ್ಲೇಟ್ ಕೊಟ್ಟಿಲ್ಲ, ಅದಕ್ಕೆ ನಾನು ಕಂಜೂಸ್ ಕಂಜೂಸ್ ಅಂತ ಹೇಳ್ತಿದ್ದೆ. ನನ್ನ last ದಿನ ಇಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ ಪಾಪ.
A gift for Sandhya. So far, she has just traveled with me and she tolerated me. That's a big thing. So, but anyway, <laughs> I think you will have a good future, Sandhya.
Oh,
So all the best, and <laughs> it's a small gift.
thank you. Thank you so much. What is there inside that?
So just go home and open, okay?
Thank you. I'll open now only. You think I'll vlog ನೋಡ್ತೀರಾ ಅಂತ ಹೇಳಿದ್ರು. ಇವ್ರು ನನ್ನ ಕ್ಯಾಬಲ್ಲಿ ಬರ್ತಿದ್ರಲ್ಲ ನನ್ನ friend Gautam.
Yes.
So thank you so much, Gautam.
I love opening gifts, okay? Something is there inside. What is this, yeah? Chocolate or what? Oh wow. It's so pretty. Oh my god, thank you so much, yeah. Oh, you're making me cry now.
Oh God. Gosh, it is so
Nice. Thank you so much. I guess it will open, no?
Yes, it's a magnetic one.
Oh, this is my favorite. I wanted to buy this, yeah.
Really emotional. And ಇವಾಗ dinner time, and dinner time ಕೂಡ ಸರ್ಪ್ರೈಸ್.
<laughs> ಇವಳ ಲೆಕ್ಕದಲ್ಲಿ ಇವತ್ತು ನನಗೆ ಊಟ ಅಂತೆ.
ಭೂಮಿಕಾ ಮತ್ತು ಗೌತಮಿ ಇವರಿಬ್ಬರು ನನಗೋಸ್ಕರ ಅಂತ ನನ್ನ ಫೇವ್ರೆಟ್ ಬಿರಿಯಾನಿ ಆರ್ಡರ್ ಮಾಡಿದರು. And this was other surprise during dinner time. And yeah, ಊಟ ಮಾಡಿ ವಾಕ್ ಮಾಡಿ ಬಂದ ಮೇಲೆ ನೋಡ್ತೀನಿ, ನಂದು ಹಳೆ ಟೀಮ್ನ ನನ್ನ ಫ್ರೆಂಡ್, ನನ್ನ ಎಕ್ಸ್ ಕಲೀಗ್ ಕೂಡ ಬಂದಿದ್ದಾನೆ ನನಗೆ ಬಾಯ್ ಬಾಯ್ ಅಂತ ಹೇಳಿ ಚಾಕ್ಲೇಟ್ಸ್ ಕೊಡೋಕ್ಕೆ.
ವೆರಿ ಕ್ಲೋಸೆಸ್ಟ್ ಫ್ರೆಂಡ್. ಜಗಳ ಮಾಡಿಲ್ಲ ಅನ್ಕೋತೀನಿ ನಾನು. ಇಲ್ಲ, ಜಗಳ ಮಾಡಿಲ್ಲ. ಡ್ಯಾನ್ಸ್ ಮಾಡಿದ್ದೀವಿ, ಫ್ಯಾಷನ್ ಶೋ ಮಾಡಿದ್ದೀವಿ. ಆಯಿತು ರಾಜೇಂದ್ರ, ಹೋಗ್ತಾ
ಹ್ಞೂ, ಹೋಗು. ನೆಕ್ಸ್ಟ್ ಯಾವ್ದಾದ್ರು ಯೂಟ್ಯೂಬ್ ರೀಲ್ ಕಾಲ್ ಮಾಡು, ಡ್ಯಾನ್ಸ್ ಮಾಡೋಣ, ರೀಲಲ್ಲಿ ಹಾಕೋಣ.
ಮಾಡೋಣ. Okay, so all the best ಹೇಳು ನನಗೆ.
ಆಲ್ the best, ಹೋಗು ಆರಾಮಾಗಿ ಒಳ್ಳೆದು TV channel open ಮಾಡಿಬಿಡು.
ಓಕೆ, ನಿನ್ನ ಆಶೀರ್ವಾದ, ನೀನು ಇನ್ವೆಸ್ಟರ್ ಆಗು.
ಹ್ಞೂ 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 ಅದಕ್ಕೆ ನಾನೇನು ಇಷ್ಟ ಆಗಬೇಕಾ?
ಓಕೆ,
ನೀನೇ ಮಾಡ್ಕೊಳ್ಳೋದೊಂದು.
ಇವರು ಸಹ ಒಳ್ಳೆ ಡ್ಯಾನ್ಸ್ ಎಲ್ಲ ಮಾಡ್ತಾರೆ, ಡ್ರಾಮಾ ಆರ್ಟಿಸ್ಟ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ.
ಹ್ಞೂ,
ಸೊ
ನಿನ್ನಷ್ಟು ಯಾರು ಡ್ರಾಮಾ ಮಾಡೋಕ್ಕಾಗಲ್ಲ ಆಫೀಸಲ್ಲಿ, ನೀನೇ ಬೆಸ್ಟ್ ಡ್ರಾಮಾ.
ಏನು, ನೀನು ಡ್ರಾಮಾದಲ್ಲೆಲ್ಲ ಇರಲಿಲ್ವಾ?
ಅದು ಬೇರೆ, ನೀನು ಮಾಡೋದು ಬೇರೆ.
Not started doing anything. They've not.
Koina, tell them to subscribe my channel. Kolkata language you tell.
আপনারা সবাই কলকাতার language, what is that Kolkata language? Bengali, Bengali.
Bengali.
Okay, আপনারা সবাই সাবস্ক্রাইব করুন সন্ধ্যাস চ্যানেলকে, ওকে?
ಹಾ, ಸೂಪರ್. আমি তোমাকে ভালোবাসি।
আমি তোমাকে ভালোবাসি।
ಎಲ್ಲ ಮುಗಿಸಿ ನಾನು ನನ್ನ ಬೇಗ ಬಂದಾಗ ನನಗೆ ನಮ್ಮ ಟೀಮಲ್ಲಿ ಮುಂಚೆ ನಮ್ರತಾ ಅಂತ ಇದ್ದರು, ಅವ್ರು ಇವಾಗ ಕೆಲಸ ಬಿಟ್ಟಿದ್ದಾರೆ. ಸೊ ಅವರು ನನಗೋಸ್ಕರ ಅಂತ ಚಾಕ್ಲೇಟ್ಸ್ ಆ್ಯಂಡ್ ಒಂದು ಕಪ್ಪನ್ನು ಗಿಫ್ಟ್ ಮಾಡಿದರು. ಆ್ಯಂಡ್ ಇದೆಲ್ಲವೂ ಕೂಡ ನನಗೆ ಸಿಕ್ಕಿರುವಂಥ ಗಿಫ್ಟ್. ನಾನು TLಗೆ ಶಾಕ್ ಆಗಿಬಿಟ್ಟಿದ್ದು, ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಇಷ್ಟು ಗಿಫ್ಟ್ ಸಿಕ್ಕಿರುವಂಥ ಪರ್ಸನನ್ನು ನಾನು ನೋಡೇ ಇಲ್ಲ ಅಂತ ಹೇಳ್ತಿದ್ರು. ಸೊ ನಾನು ಎಲ್ಲರ ಜೊತೆನೂ ಚೆನ್ನಾಗಿದ್ದೀನಿ, ಎಲ್ಲರ ಜೊತೆನೂ ಮಾತಾಡ್ತೀನಿ. ಗಿಫ್ಟ್ಸೇ ಮಾತ್ರ ಅಲ್ಲ, ಎಷ್ಟೋ ಜನ ಗುಡ್ ವಿಶಸ್ ಕೊಟ್ಟಿದ್ದಾರೆ. ಕೆಲವರಿಗೆ ಬೇಜಾರಾಗಿದೆ ನಾನು ಹೋಗ್ತಾ ಇದ್ದೀನಿ ಅಂತ. ಸೊ ನಮ್ಮ ಜೀವನನೇ ಅಷ್ಟಲ್ವಾ ನೋಡಿ, ಇಷ್ಟು ಜನ ಬಂದಿದ್ದಾರೆ ನನ್ನ ಕೇಕ್ ಕಟ್ಟಿಂಗಿಗೆ, ನನಗೆ ಶಾಕ್ ಆಗಿಬಿಡ್ತು. ಈ ಇಷ್ಟು ಜನರು ಇಷ್ಟು ಪ್ರೀತಿ ಮಾಡೋರು ನನಗೆ ಈ ಒಂದು 3 ವರ್ಷದಲ್ಲಿ ಸಿಕ್ಕಿದ್ದಾರೆ ಅಂತ. ಕೆಲವರು ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ ಮೇಲೆ ಕೆಲವರು ಕಮೆಂಟ್ಸ್ ಹಾಕಿದರು, ಯಾರೆಲ್ಲ ಕಂಪ್ನಿ ಬಿಟ್ಟಿದ್ದಾರೆ ಅವರು ಕೂಡ. And thank you so much each and every one, ನನ್ನ ಒಂದು ಜರ್ನಿನ ತುಂಬಾ ಸುಂದರವಾಗಿಸಿದ್ದಕ್ಕೆ. ಆ್ಯಂಡ್ ಯಾಕಂದರೆ ನನಗೆ ಬೊಕ್ಕೆ ಸಿಕ್ತು. ನನ್ನ ಲೈಫಲ್ಲಿ ನನಗೆ ಬೊಕ್ಕೆ ಅಂತ ಕೊಟ್ಟಿರೋದು ಯಾರೂ ಹುಡುಗರು ಎಲ್ಲೂ ತನಕ ಕೊಟ್ಟಿಲ್ಲ, ಕೊಟ್ಟಿರೋದು ನನ್ನ friends Prerana and Deepika. So ಅದನ್ನು ನಾನು ತುಂಬಾ ಖುಷಿ ಪಡ್ತಾ ಇದ್ದೆ. ಆ್ಯಂಡ್ ಕೇಕ್ ಕಟ್ ಮಾಡುವಂಥ ಸಂದರ್ಭದಲ್ಲಿ ಕೂಡ ಅಷ್ಟೇ ತುಂಬ ಜನ ಬೇಜಾರು ಪಟ್ಟರು. ಆ್ಯಂಡ್ ಕ್ಲೋಸ್ ಪೀಪಲ್ ಅಂತ ತುಂಬ ಜನ ಇದ್ದರು.
ನಮ್ಮ ಪ್ರೇರಣಾ, ರಕ್ಷಿತಾ, ದೀಪಿಕಾ, ಗೌತಮಿ, ಭೂಮಿಕಾ, ಓ ಮೈ ಗಾಡ್, ಈ ಹೆಸರು ಹೇಳ್ತಾ ಹೋದರೆ ನಜ್ಮಾ, ಅಪರ್ಣಾ, ಎಷ್ಟೋ ಜನ ಇದ್ದಾರೆ. ಕೆಲವ್ರ ಹೆಸರು ನಾನು ಮರೆತು ಹೋಗಿರ್ಬೋದು, ಕೆಲವ್ರ ಹೆಸರು ನಾನು ಹೇಳದೆ ಇರ್ಬೋದು. ಸ್ಪೆಷಲಿ ನನ್ನ ಕ್ಯಾಬ್ಮೇಟ್ ಒಬ್ಳಿದ್ಲು ಜೆಮ್ಸಿ ಅಂತ, ಅವಳನ್ನ ನಾನು ಮೀಟ್ ಆಗೋಕ್ಕಾಗಿಲ್ಲ because ಅವಳು ಮದುವೆ ಇತ್ತು ಅವ್ರದ್ದು, ಸೊ ರಜೆಯಲ್ಲಿದ್ದರು.
ಕೇಕೆಲ್ಲ ಕಟ್ ಮಾಡಿ ಆಯಿತು. ಆ್ಯಂಡ್ ಅಲ್ಲಿರುವಂಥವರು ನಂದು ಹಳೆ TL ದೇವಿ ಅಂತ. ಇವ್ರನ್ನ ನೀವು ನನ್ನ ಹಳೆ ವ್ಲಾಗ್ಸಲ್ಲಿ ನೋಡಿರ್ತೀರಾ, ಟೀಮ್ ಔಟಿಂಗ್ ವ್ಲಾಗಲ್ಲಿ.
ಆ್ಯಂಡ್ ನನ್ನ ಕರೆಂಟ್ TL ಅವರು ಜಸ್ಟ್ ಸ್ಟಾಫರ್ಡ್ ಅಂತ, ತುಂಬ ಒಳ್ಳೆಯವರು. ಆ್ಯಂಡ್ ನನ್ನ ಮ್ಯಾನೇಜರ್ ಅವರು, ಸೊ ಅವ್ರ ಹೆಸರು ಖ್ಯಾತಿ ಅಂತ. So this was a sweet memory. ನಾನು ಜಾಯ್ನ್ ಆದಾಗ ನನ್ನ TL ಬೇರೆ ಇದ್ದರು, ಅವ್ರ ಕೆಲಸ ಬಿಟ್ಟಿದ್ದಾರೆ. ಬಟ್ ಎಲ್ಲರೂ ಕೂಡ ಒಂದೊಂದು ಹಂತದಲ್ಲಿ ನನ್ನ ಜೀವನಕ್ಕೆ ಒಂದು ಟೀಚಿಂಗ್ ಆಗಿರಲಿ ಅಥವಾ ಒಂದು ಪಾರ್ಟ್ ಆಗಿದ್ದರು. ಸೊ ಅವ್ರನ್ನೆಲ್ಲ ಮಿಸ್ ಮಾಡಿಕೊಂಡೆ. ಆ್ಯಂಡ್ ಒಂದು <laughs> ಲಾಸ್ಟ್ ಒಂದು ಸ್ಪೀಚ್ ಕೊಟ್ಟಿದ್ದೆ ಎಲ್ರಿಗೋಸ್ಕರ ಅಂತ, ನೀವೆಲ್ಲ ಕೇಳೋದು ಬೇಡ ಆಯಿತಾ. ಆ್ಯಂಡ್ ಇದೆಲ್ಲ ಆದ ನಂತರ ನಮ್ಮ ಆಫೀಸಲ್ಲಿ ಅದೇ ದಿನ, ಸೊ ನನ್ನ ಲಾಸ್ಟ್ ಡೇ ದಿನವೇ ಒಂದು ಫನ್ ಆ್ಯಕ್ಟಿವಿಟಿ ಥರ ಮಾಡಿದರು. ಸೊ ನಮ್ಮ ಕಂಪ್ನಿಯಲ್ಲಿ ತಿಂಗ್ಳಿಗೆ ಒಂದು ಸರ್ತಿ ಎಲ್ಲ ಈ ಥರ ಫನ್ ಇವೆಂಟ್ಸ್ ಎಲ್ಲ ಮಾಡ್ತಾ ಇರ್ತಾರೆ, just to keep people encouraged and enthusiast ಆಗಿರಬೇಕು ಅಂತ ಹೇಳಿ ಫನ್ ಇವೆಂಟ್ ಎಲ್ಲ ಮಾಡ್ತಿದ್ರು. So participated in that as well. So last day and ಒಂದು ಲಾಸ್ಟ್ ಇವೆಂಟನ್ನು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಒಂದಂತೂ ನಂಗೆ ಗೊತ್ತಾಯಿತು, ಈ ಕಂಪ್ನಿ ಬಿಟ್ಟು ಹೋಗುವಾಗಲೇ ಇಷ್ಟು ಪ್ರೀತಿ ನನಗೆ, ಇಷ್ಟು ಜನರು ನನಗೆ ವಿಶಸನ್ನು ಕೊಟ್ಟಿದ್ದಾರೆ. ಏನಕ್ಕಂದರೆ ನಾನು ಎಲ್ಲರ ಜೊತೆನೂ ಚೆನ್ನಾಗಿರ್ತೀನಿ, ಎಲ್ಲರ ಜೊತೆನೂ ಮಾತಾಡ್ತೀನಿ. ಅವ್ರು ನಮ್ಮ ಟೀಮ್ ಅವರೇ ಆಗಿರಲಿ ಅಥವಾ ಬೇರೆ ಟೀಮ್ ಅವ್ರು, ನನ್ನ ಕ್ಯಾಬ್ ಮೇಟ್ ಆಗಿರಲಿ, ಕ್ಯಾಬ್ ಡ್ರೈವರ್ಸ್ ಆಗಿರಲಿ, ನಮ್ಮ ಸೆಕ್ಯೂರಿಟಿ ಆಗಿರಲಿ, ಆ್ಯಂಡ್ ನಮಗೆ ಬರುವಂಥ ಒಂದು ಕ್ಯಾಬಲ್ಲಿ ಡ್ರಾಪ್ ಮಾಡ್ಲಿಕ್ಕೆ ಸೆಕ್ಯೂರಿಟಿ ಬರ್ತಾರೆ, ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ತೀನಿ. ನಮ್ಮ ಜೀವನನೇ ಅಷ್ಟೇ ಅಲ್ವಾ, ನಾವು ಚೆನ್ನಾಗಿ ಮಾತಾಡಿದರೆ ನಮ್ಮನ್ನು ನೆನೆಸ್ಕೋತಾರೆ. ಸೊ ಇವಾಗಲೂ ತುಂಬ ಜನ ನನ್ನ ಕೇಳ್ತಾ ಇರ್ತಾರಂತೆ, ನನ್ನ ಫ್ರೆಂಡ್ಸ್ ಪ್ರೇರಣಾ, ಅಪರ್ಣ ಹೇಳ್ತಾ ಇರ್ತಾರೆ. ಸೊ ಸೆಕ್ಯೂರಿಟಿ ಆಂಟಿ ಕೇಳ್ತಾಯಿದ್ರು ಆ್ಯಂಡ್ ಹೌಸ್ ಕೀಪಿಂಗ್ ಆಂಟಿ ಕೇಳ್ತಾಯಿದ್ರು, ನಿಮ್ಮ ಫ್ರೆಂಡ್ ಎಲ್ಲಿದ್ದಾರೆ ಅಂತ. Because ನಾವು ಅವ್ರ ಜೊತೆ ಮಾತಾಡಿ ಅವ್ರಿಗೊಂದು ಅಭ್ಯಾಸ ಆಗಿರುತ್ತೆ, ಓಕೆ ಈ ಮೇಡಮ್ ಇಲ್ಲಿ ಕೂತ್ಕೊಳ್ತಿದ್ರು, ಅವರೆಲ್ಲಿ ಹೋದರು, ಇವಾಗಿಲ್ವಾ. ಸೊ ಅದೇ ಅಲ್ವಾ ಜೀವನ ಅಂದರೆ, ನಾಲ್ಕು ಜನರ ಜೊತೆ ಚೆನ್ನಾಗಿರಬೇಕು, ನಾಲ್ಕು ಜನರ ಜೊತೆ ಚೆನ್ನಾಗಿ ಮಾತಾಡಬೇಕು. ನಮ್ಮ ಗುಡ್ ವಿಶಸ್ ನಮ್ಮಿಂದ ಅವ್ರಿಗೆ ಒಳ್ಳೇದಾಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ನಮ್ಮಿಂದ ಯಾವತ್ತೂ ಯಾರಿಗೂ ಕೆಟ್ಟದಾಗಬಾರ್ದು ಅಲ್ವಾ. And this was a short and sweet memory. ಏನಕ್ಕೆ ನಾನು ಇದನ್ನು ಹಾಕ್ತಿದ್ದೀನಿ ಅಂತ ಹೇಳಿದರೆ, ನನಗೆ ಯೂಟ್ಯೂಬಲ್ಲಿ ಹಾಕಿ ದುಡ್ಡು ಮಾಡೋಕ್ಕಂತೂ ಅಲ್ವೇ ಅಲ್ಲ, ನನಗೇನು ಕೋಟಿಗಟ್ಟಲೆ ದುಡ್ಡೂ ಇದರಲ್ಲಿ ಸಿಗಲ್ಲ. ಇದನ್ನು ನಾನು ಸ್ವಲ್ಪ ವರ್ಷ ಆದ ನಂತರ ನಾನೇ ನೋಡಿಕೊಂಡು ನಾನೇ ಖುಷಿ ಪಡ್ತೀನಿ. ಸೊ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದೇ ಅದಕ್ಕೆ, ನನ್ನ ಒಂದು ಮೆಮೊರೀಸನ್ನು, ನನ್ನ ಒಂದು ಜರ್ನಿನ, ನಾನು ಎಲ್ಲೆಲ್ಲ ಹೋಗ್ತೀನಿ ಆ ಜಾಗದ ಬಗ್ಗೆ ನಂಗೆ ಗೊತ್ತಿದ್ದನ್ನು ನಾನು ಅದರಲ್ಲಿ ಹಾಕೋದು.
ನನ್ನ ಪರ್ಸ್ನಲ್ ಲೈಫಲ್ಲಿ ಏನೆಲ್ಲ ಆಗ್ತಾಯಿದೆ ಎಲ್ಲನೂ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಲ್ಲ, ಬಟ್ ಏನೆಲ್ಲ ತುಂಬ ಇಂಪಾರ್ಟೆಂಟ್ ಇದೆಯಲ್ಲ ಅದನ್ನು ನಾನು ನನ್ನ ಯೂಟ್ಯೂಬಲ್ಲಿ ಹಾಕ್ತೀನಿ. ಅದರಿಂದ ನಂಗೆ ವ್ಯೂಸ್ ಬರುತ್ತೋ ಇಲ್ವೋ I don't care, but ನಾಳೆ ದಿನ ನಾನೇ ಹಿಂತಿರುಗಿ ನೋಡಿದಾಗ ಖುಷಿ ಆಗುತ್ತೆ. So yeah, this was all about today's vlog. ಕೆಲಸದ ಜೊತೆ ಯೂಟ್ಯೂಬನ್ನು ಮ್ಯಾನೇಜ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಆದರೆ ಫ್ರೀ ಸಿಕ್ಕಿರೋ ಟೈಮಲ್ಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನನ್ನ ವೀಡಿಯೋಸ್ಗೋಸ್ಕರ ನೋಡ್ತಾ ಇರಿ ನನ್ನ ಚಾನಲ್ನ. Love you. So ನಿಮಗೆ ನನ್ನ ಮುಂದಿನ ಪಯಣ ಎಲ್ಲಿ ಏನು ಅಂತ ಗೊತ್ತಾಗಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ಆ ಥರದ್ದು ಕೂಡ ಒಂದು ವ್ಲಾಗ್ ಮಾಡ್ತೀನಿ. ಬಾಯ್.